K R S ಪಕ್ಷದ ಅಧ್ಯಕ್ಷ ರವಿಕೃಷ್ಣ ರೆಡ್ಡಿ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ರವಿಕೃಷ್ಣ ರೆಡ್ಡಿ ಅವರೇ.
ನಮಸ್ಕಾರ ಅಜಿತ್.
ಏನ್ ಸರ್ ಇದು ಅಸಹ್ಯ?
ನೀವು ಈಗ ತಾನೇ ಒಂದ್ ಮಾತು ಹೇಳ್ತಾ ಇದ್ರಿ, ಯಾರಿಗೆ ಅದೇನು ಮಾಡಿಸ್ಕೊಳ್ತೀರ ಮಾ ಹಾ ಮಾಡಿಸ್ ಮಾಡಿಸ್ಕೊಳ್ತಿರೋರ ಮಾಡಿಸ್ತಾ ಇರೋರ ಅಂತ.
ಹೌದು, ಇದು ನಾಚಿಕೆಗೇಡಿತನ ಅನ್ನೋದಾದ್ರೆ ಯಾರ್ದಿದು, ಯಾರು ಜಾಸ್ತಿ ನಾಚಿಕೆಗೇಡಿತನ ಅಂತ ನನಗೆ ಪ್ರಶ್ನೆ. ಮಾಡ್ತಾ ಇರೋರ್ದ ಅಂತ. ಹೌದು,
ನನ್ನ ಪ್ರಕಾರ ಮಾಡೋದಿಕ್ ಮಯ ಬಿಟ್ಟಂತ ಅವರು ಇಬ್ರು, ಒಬ್ರು ಲೋಕಾಯುಕ್ತ ಪೊಲೀಸರು, ಇನ್ನೊಂದು ಬಿಜೆಪಿ ಪಕ್ಷ.
ಹಾ, ಓಕೆ ಓಕೆ,
ನೋಡಿ, ಇತ್ತೀಚೆಗೆ ತಾನೇ ಅವನ ಯಾವನೋ ಸ್ಯಾಂಟ್ರೋ ರವಿ ಅನ್ನೋವನ್ನ ಅಲ್ಲೆಲ್ಲೋ ಗುಜರಾತ್ ಅಲ್ಲಿ ಹೋಗಿ ಎತ್ತಾಕೊಂಡು ಬಂದ್ರು.
ಹ್ಞೂ, ಹೌದು ಹೌದು
ಅವನು ತಲೆ ಮರೆಸ್ಕೊಂಡು, ಅವನು ಬಹಳ ಸ್ಮಾರ್ಟ್ ಆಗಿದ್ದ, ವಿಗ್ಗು ಗಿಗ್ಗು ಎಲ್ಲ ಹಾಕೊಂಡು ಅಲ್ಲೋಗಿ ಅಸಹ್ಯವಾಗಿ ಕುರೂಪಿಯಾಗಿ ಎಲ್ಲೋ ಯಾರಿಗೂ ಗುರ್ತಿಡೋದಕ್ಕಾಗದ್.
ಹೌದು,
ನಮ್ಗಂತೂ ನಾವೊಂದು ಹಳೆ ಫೋಟೋ, ಅವನು ಈಗಿನ ಫೋಟೋ ನೋಡಿದ್ರೆ ಶಾಕ್ ಆಗುತ್ತೆ. ಅವನೇ ಇವನ ಹತ್ತತ್ತು ಸಲ ನೋಡಿದೆ ನಾನಂತೂ.
ಕರೆಕ್ಟ್,
ಅಂತವನ್ನ ಎತ್ತಾಕೊಂಡು ಬಂದ್ರು. ಅದೇ ರೀತಿಲಿ ಆ ಯಾರು ಗುರೂಜಿ, ವಾಸ್ತು ಗುರೂಜಿ ಅವ್ರದ್ದು ಕೊಲೆ ಆದಾಗ less than five four five hours ಅಲ್ಲಿಂದ ನೂರ್ ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ ಎಲ್ಲೋ ಬೆಳಗಾವಿ ಜಿಲ್ಲೆನಲ್ಲಿ ಆ ಆ ಕೊಲೆಗಡಕರನ್ನ ಹಿಡ್ಕೊಂಡು ಬಂದ್ರು ಪೊಲೀಸರು.
ಹೌದು, ಹ್ಞೂ ಹ್ಞೂ
ಇವನು ಈ ಕಳ್ಳ, ಈ ಮಾಡಾಳ್ ವಿರೂಪಾಕ್ಷ, ಅವನು ಮನೇಲೇ ಇದ್ದಾನೆ. ಯಾಕಂದ್ರೆ ಹೈಕೋರ್ಟ್ ಇಂದ ಹಾ ಮನೇಲೇ ಇದ್ದಾನೆ.
ಹೇಳ್ತಾನ ಅವನು, ಮನೇಲೇ ಇದ್ದೆ ನಾನಂತ ಹೇಳ್ಕತಾನ ಅವನು.
ಹೈಕೋರ್ಟ್ ಇಂದ ತೀರ್ಪು ಬಂದ ತಕ್ಷಣ ಅವ್ನು ಆಚೆಗೆ ಬರ್ತಾನೆ ಅಂದ್ರೆ ಮನೇಲೇ ಇದ್ದಾನೆ. ಈಗ ನಾಚಿಕೆ, ಮಾನ, ಮರ್ಯಾದೆ ಬಿಟ್ಟಿರೋರು, ಅನರ್ಹರು, ಅಯೋಗ್ಯರು, ನಾಲಾಯಕಗಳು ಯಾರು ಅಂದ್ರೆ ಲೋಕಾಯುಕ್ತ ಪೊಲೀಸರು. ಇತ್ತೀಚೆಗೆ ತಾನೆ ಒಂದೂವರೆ ತಿಂಗಳಿಂದ ನಮ್ಮ ಪಕ್ಷದ ಒಂದು ಟ್ರ್ಯಾಪ್ ಕಾರ್ಯಕ್ರಮ ಕಾರ್ಯದಲ್ಲಿ ಲೋಕಾಯುಕ್ತ ಪೊಲೀಸರಿಗೆ ಇವನು ಸಿಕ್ಕಾಕೊಳ್ತಾನೆ.
ಓಕೆ
ಯಾರು? ಮಾಗಡಿಯ ತಹಸೀಲ್ದಾರ್ ಶ್ರೀನಿವಾಸ್ ಪ್ರಸಾದ್ ಅಂತ ಒಂದೂವರೆ ತಿಂಗಳಿಂದೆ.
ಓಕೆ,
ಅವನು ಒಬ್ಬ ಲಂಚ ತೆಗೆದುಕೊಳ್ತಿದ್ದಾಗ ಅವನೊಬ್ಬ ಏಜೆಂಟ್ ಇಟ್ಕೊಂಡಿರ್ತಾನೆ. ಸೊ ಇವ್ರು ನಮ್ಮವರು ಹೋಗಿ ಲೋಕಾಯುಕ್ತ ರಾಮನಗರ ಜಿಲ್ಲೆ ಪೊಲೀಸರಿಗೆ ದೂರು ಕೊಟ್ಟು ಅವನು ಎ ಒನ್ ಆರೋಪಿ, ಎಫ್ I R ದಾಖಲಿಸ್ಕೊಳ್ತಾರೆ ಶ್ರೀನಿವಾಸ್ ಪ್ರಸಾದ್ಗೆ.
ಹ್ಞೂ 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 ಓಕೆ,
ಅದಾಗಿ ಟ್ರ್ಯಾಪ್ ಮಾಡಿದಾಗ ಏಜೆಂಟ್ ಸಿಕ್ಕಾಕೊಳ್ತಾನೆ. ಅಷ್ಟೊತ್ತಿಗೆ ಅವನಿಗೆ ಹೆಂಗೋ ಸುದ್ದಿ ಗೊತ್ತಾಗುತ್ತೆ, ಅವ್ನು ತಪ್ಸ್ಕೊಂಡು ಓಡೋಗ್ಬಿಡ್ತಾನೆ.
ಹ್ಞೂ
ಅವನು ಹೆಚ್ಚು ಕಮ್ಮಿ ಅವನಿಗೆ ಕೆಳ ಹಂತದ ಯಾವ ಕೋರ್ಟ್ಗಳಲ್ಲೂ ಬೇಲ್ ಸಿಗಲ್ಲ. ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ದಿವಸ ಆದ್ಮೇಲೆ ಅವನಿಗೂ ಹೀಗೆ ಹೈಕೋರ್ಟ್ ಇಂದ ಏನೋ ಬೇಲ್ ಸಿಗುತ್ತೆ.
ಓಕೆ.
ಏನ್ ಕತೆ ಕಾಯ್ತಾ ಇದ್ದಾರೆ ಈ ಲೋಕಾಯುಕ್ತ ಪೊಲೀಸರು ಅನ್ನೋದು ನನ್ನ ಪ್ರಶ್ನೆ.
ನಾನು ಇದೇ ಪ್ರಶ್ನೆ ಮಾಡಬೇಕು ಅನ್ಕಂಡೆ ರವಿಕೃಷ್ಣ ರೆಡ್ಡಿ ಅವರೇ, ನನ್ನಲ್ಲೂ ಬಂತು ಈ ಪ್ರಶ್ನೆ.
ಇವರು ಇಲ್ಲ,
ಆದರೆ ಆದರೆ ಆಡಳಿತ ಪಕ್ಷದ ಶಾಸಕನ ಮಗನ ಮೇಲೆ ಶಾಸಕನನ್ನು ಎ ಒನ್ ಮಾಡಿ ಶಾಸಕರ ಮಗನನ್ನು ಎ ಟು ಮಾಡಿ ಕಂ ಎಫ್ ಐ ಆರ್ ಮಾಡ್ಕೊಂಡು ರೇಡ್ ಮಾಡಿದ್ರಲ್ಲ, that is commendable.
ಹಾ ಹಾ ಯಾಕೆ ಅವನ್ನ ಹಿಡಿಲಿಲ್ಲ? ಅದು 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 ಇನ್ನೊಂದಾಗಿದೆ ಇಲ್ಲಿ ಒಂದು ಸಮಸ್ಯೆ ಅಂದ್ರೆ ಲೋಕಾಯುಕ್ತ ಭ್ರಷ್ಟ ಲೋಕಾಯುಕ್ತ ಭ್ರಷ್ಟ ಲೋಕಾಯುಕ್ತದಲ್ಲಿರುವ ಭ್ರಷ್ಟ ಪೊಲೀಸರಿಗೆ ಒಂದು ಸಮಸ್ಯೆ ಆಗಿದೆ.
ಹಾ, ಏನು?
ಈಗ ಲೋಕಾಯುಕ್ತಕ್ಕೆ ದೂರ್ ಕೊಡ್ತಿರೋರು, ನಮ್ಮ ಪಕ್ಷದವರಾಗ್ಲಿ ನಮ್ಮ ತರ ಇರೋರಾಗ್ಲಿ, ಲೋಕಾಯುಕ್ತಕ್ಕೆ ದೂರ್ ಕೊಡ್ತಿರೋರಾಗ್ಲಿ, ಸಾಕ್ಷ್ಯಾಧಾರಗಳ ವಿಡಿಯೋ ಮತ್ತು ಆಡಿಯೋ ಸಾಕ್ಷ್ಯಾಧಾರಗಳ ಸಮೇತ ಹೋಗ್ತಾ ಇದ್ದಾರೆ.
ಹ್ಞೂ ಓಕೆ,
ಅಲ್ಲಿ ಹೋದಾಗ ಅವರು ಎಫ್ ಐ ಆರ್ ಮಾಡ್ಲೇಬೇಕಾಗುತ್ತೆ. ಇಲ್ಲ ಅಂದ್ರೆ ಅವ್ರು ತಂದು ನಿಮ್ ಸುವರ್ಣ ಚಾನಲ್ಗೋ ಇಲ್ಲ ನಮ್ಮಂತವ್ರಿಗೋ ಕೊಟ್ರೆ, ಲೋಕಾಯುಕ್ತಕ್ಕೆ ಹೋಗಿದ್ವಿ ಅವರು ಕೇಸ್ ರಿಜಿಸ್ಟರ್ ಮಾಡ್ಲಿಲ್ಲ ಅಂದ್ರೆ ಅವರು ಲೋಕಾಯುಕ್ತದವ್ರಿಗೆ ಆಮೇಲೆ ಅವರು ಹಿಂಸೆ ಅನುಭವಿಸ್ಬೇಕಾಗುತ್ತೆ, ಕಷ್ಟ ಅನುಭವಿಸ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇವಾಗ ಸಾಕ್ಷ್ಯಾಧಾರಗಳ ಸಮೇತ ಮೊದಲಾಗಿದೆ ಲೋಕಾಯುಕ್ತದಲ್ಲಿ ಹೋದಾಗ ನಾವು ಹೀಗೆ
okay, for the sake of argument ಅದನ್ನು ಒಪ್ಕೋತೀನಿ.
ಹೌದು ಅಷ್ಟೇ, ಇನ್ನೇನಿಲ್ಲ.
ನಲವತ್ತು ಲಕ್ಷ ನಲವತ್ತು ಲಕ್ಷ ಟ್ರಾಪ್ ಮಾಡಿದ್ರು.
ಈಗ ಟ್ರಾಪ್ ಮಾಡಿದ್ರು, ಎ ಒನ್ ಆಯ್ತು ಇವನು.
ಆದರೆ ಆದರೆ ಆತನ ಕಚೇರಿಯಲ್ಲಿದ್ದಂಥ ಬೇರೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷನೂ ಕೇಸಿಗೆ ಸೇರಿಸ್ಕೊಂಡ್ರು.
ಹಾ ಸೇರಿಸ್ಕೊಳ್ತಾರೆ, ಮನೇಲಿ ಇದ್ದಿದ್ದು ಸೇರಿಸ್ಕೊಳ್ತಾರೆ.
ಆ ಲಂಚ ಕೊಡೋದಕ್ಕೆ ಬಂದವರನ್ನು ಕೇಸಿಗೆ ಸೇರಿಸ್ಕೊಂಡು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು.
ಎಸ್,
ಮನೆ ಮೇಲೆ ರೇಡ್ ಮಾಡಿದ್ರು.
ಹ್ಮ್
ನನಗೆ ಅನ್ಸೋದು ಅಲ್ಲಿ ತನಕ ಎಲ್ಲವೂ ಸರಿಯಾಗಿ ನಡೀತು, ಅಲ್ಲಿಂದ ಮುಂದೇನಾಯ್ತು ಅಂತ ನನಗೆ ಪ್ರಶ್ನೆ.
ಅಲ್ಲಿ ತನಕ ಒಂದಷ್ಟು ಲೋಕಾಯುಕ್ತರು ವಿಧಿ ಇಲ್ಲದೆ ಒಂದಷ್ಟನ್ನ ಮಾಡಿದ್ದಾರೆ ಲೋಕಾಯುಕ್ತ ಪೊಲೀಸರು. ಅದಾದ ನಂತರ ಆರ್ಮ್ ಟ್ವಿಸ್ಟಿಂಗ್ ನಡೆದಿದೆ ದೊಡ್ಡ ದೊಡ್ಡ ಮೇಲ್ ಹಂತದಿಂದ.
ಹ್ಮ್ ಹ್ಮ್
ಲೋಕಾಯುಕ್ತ ಪೊಲೀಸರು ಇವತ್ತು ಟ್ರಾನ್ಸ್ಫರ್ ಆದ ನಾಳೆ ಎಲ್ಗೆ ಹೋಗ್ಬೇಕು? ಹೋಮ್ ಮಿನಿಸ್ಟ್ರಿಗೆ ಹೋಗ್ಬೇಕು. ಹೋಮ್ ಮಿನಿಸ್ಟ್ರು ಆಗ್ಲಿ ಸಿ ಎಂ ಆಗ್ಲಿ ಇವತ್ತು ಯಾವ ಪಕ್ಷದವರು?
ಹೌದು.
ಬಿಜೆಪಿಯವರು.
ಹ್ಮ್
ಸಿಕ್ಕಾಕೊಂಡಿರೋ ಶಾಸಕ ಯಾವ ಪಕ್ಷದವನು? ಆಮೇಲೆ ಇದೇನು ಯಾರು ಪಾಪ ಯಾರೋ ಮಾಡದೇ ಇರೋ ಸಿಕ್ಕಾಕೊಂಡ್ಬಿಟ್ಟಿದಾನ, ಅವನು ಯಾರ್ಯಾರಿಗೆ ಅಮೇಧ್ಯ ತಿನ್ಸಿದ್ದಾನೋ ಅವನು ಮಾಡಾಳ್ ವಿರೂಪಾಕ್ಷ ಗೊತ್ತಿಲ್ಲ. ಹಾಗಾಗಿ ಅವನು ಬೇಲ್ ತಗೊಂಡು ಆಚೆ ಬರೋ ತನಕ ಇಡೀ ಬೇಡ್ರಪ್ಪ, ಇಷ್ಟೇ ಸಿಂಪಲ್. ಇದನ್ನ ಯಾರು ಏನು ಅರ್ಥ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಆ ಪ್ರಕರಣದಲ್ಲೂ ಅಷ್ಟೇ Hundred percent.
ಅಂದ್ರೆ ಬೇಲ್ ಸಿಗುತ್ತೆ ಅನ್ನೋದಷ್ಟು ಗ್ಯಾರಂಟಿನೇ ಇತ್ತು ಅಂತೀರಾ?
ಇವತ್ತು ಕೋರ್ಟ್ಗಳಲ್ಲಿ ಕೆಳ ಹಂತದ ಕೋರ್ಟ್ಗಳಿಂದ ಒಂದೊಂದು ಹಂತದ ಮೇಲಕ್ಕೆ ಹೋಗೋವಾಗ್ಲೂ ಬೇರೆ ಬೇರೆ ರೀತಿ ನಡೆಯುತ್ತೆ. ಅಲ್ಲಿ ಕೋರ್ಟ್ಗೆ ಕನ್ವಿನ್ಸ್ ಆಗ್ಬೇಕು ಅಷ್ಟೇ. ಆದ್ರೆ ಅಲ್ಲಿ ಹೇಳೋವಾಗ ನೋಡಿ, ಇಲ್ಲೊಂದು ಇವತ್ತಾನೀಗ ನೋಡಿದೆ, ಕೋರ್ಟ್ ಅಲ್ಲಿ ಹೈಕೋರ್ಟ್ ಅಲ್ಲಿ ಒಬ್ಬ ಯಾರೋ ಒಬ್ಬ ಹಿರಿಯ ವಕೀಲ ಮಾಡಾಳ್ ವಿರೂಪಾಕ್ಷನ ಪರವಾಗಿ ವಾದ ಮಾಡಿರೋದು.
ಹೌದು.
ಲೋಕಾಯುಕ್ತದ ಪರವಾಗಿ ಯಾರು ಮಾಡಿದ್ದಾರೆ? ಲೋಕಾಯುಕ್ತದ ಸರ್ಕಾರಿ ಕಿರಿಯ ವಕೀಲ ಅಂತಿದೆ. ನಾನು ಈಗ ತಾನೇ ಒಂದು ಪತ್ರಿಕೆಯಲ್ಲಿ ಬಂದು ವರದಿ ನೋಡಿದೆ, ಅಲ್ಲಿ ಹಿರಿಯ ವಕೀಲ ಈ ಲೋಕಾಯುಕ್ತದ ಪರವಾಗಿ ವಾದ ಮಾಡ್ಬೇಕಾಗಿರೋ ಕಿರಿಯ ವಕೀಲ.
ಹ್ಮ್ ಹ್ಮ್
ಆ ಕಿರಿಯ ವಕೀಲ ನಿಮಗೂ ಗೊತ್ತಿದೆ, ನೀವು ಸಹ I think ನೀವು ಎಲ್ ಎಲ್ ಬಿ ಮಾಡಿದ್ದೀರೇನೋ ಅನ್ಸುತ್ತೆ.
ಹ್ಮ್
ಜಡ್ಜ್ಗಳನ್ನು ಸಹ ಹಿರಿಯ ಮತ್ತು ಕಿರಿಯ ವಕೀಲರನ್ನ ಹೇಗ್ ನೋಡ್ತಾರೆ ಅನ್ನೋದು ಒಂದ್ ಸ್ವಲ್ಪ ಇದು ಕಾಮನ್ ನಾಲೆಡ್ಜ್. ಹಾಗಾಗಿ ಇವ್ರು ಬೇಕು ಅಂತಾನೆ ಲೋಕಾಯುಕ್ತ ಅಧಿಕಾರಿಗಳನ್ನ, ಲೋಕಾಯುಕ್ತ ಪೊಲೀಸರನ್ನ, ಸಾರಿ ವಕೀಲರನ್ನ ದುರ್ಬಳಕೆ ಮಾಡಿಕೊಂಡು ಇವತ್ತು ಬಿಜೆಪಿ ಪಕ್ಷ ಈತನ ಈತ ಬೇಲ್ ತಗೊಂಡು ಆಚೆ ಬರೋಂಗ್ ಮಾಡಿದೆ. ಇಲ್ಲಿ ತನಕ ಯಾಕೆ ಬಿಜೆಪಿ ಸಸ್ಪೆಂಡ್ ಮಾಡಿಲ್ಲ?
ಅಲ್ಲ, ಈಗ ಸುದ್ದಿ ಬಂತು ಸಸ್ಪೆಂಡ್ ಮಾಡಿದ್ರು ಅಂತ, ಆಯ್ತಪ್ಪ ಮುಖ ಉಳಿಸ್ಕೊಂಡ್ರು ಅನ್ಕಂಡೆ ನಾನು.
ಎಲ್ ಬಂತು?
ಈಗ ನೋಡಿದ್ರೆ ಮಾಡಾಳ್ ವಿರೂಪಾಕ್ಷಪ್ಪ ಹೇಳಿರೋದು ಅದನ್ನ, ನನ್ನ ಸಸ್ಪೆಂಡ್ ಮಾಡಿದ್ದಾರೆ ಅಂತ.
ಇಲ್ಲ ಇಲ್ಲ,
ಬಿಜೆಪಿಯಿಂದ ಇನ್ನೂ ಅಧಿಕೃತ ಹೇಳಿಕೆ ಅಂತ ಬಂದಿಲ್ಲ.
ಯಾಕೆ ಬಂದ್ ಯಾಕೆ ಮಾಡಿಲ್ಲ ಇಲ್ಲಿ ತನಕ?
ಅದನ್ನೇ ಕೇಳ್ತಿದ್ದೀನಿ ನಾನು.
ಪ್ರಶ್ನೆ ಇರುವಂತಹದ್ದು ಬಿಜೆಪಿ ನಾ ಖಾವುಂಗ ನಾ ಖಾನೆ ದುಂಗ ಅಂತ ನರೇಂದ್ರ ಮೋದಿ ಅವರು ಹೇಳಿದಾಗ ಜನ ಇಷ್ಟಪಟ್ರು, ಅವ್ರು ಬೆಂಬಲಿಸಿದ್ರು. ಇವತ್ತು ನೋಡಿದ್ರೆ ಕರ್ನಾಟಕದಲ್ಲಿ ಅವರು ದಸ್ ಪರ್ಸೆಂಟ್ ಕಿ ಸರ್ಕಾರ ಅಂದಾಗ, ಇಲ್ಲೇನೋ ಆಪರೇಷನ್ ಮಲ ಅಂತ ಹೇಳಿದಾಗ ಜನ ದಸ್ ಪರ್ಸೆಂಟ್ ಕಿ ಸರ್ಕಾರವನ್ನ ತೆಗೆದ್ರು, ಇವ್ರು ಆಪರೇಷನ್ ಮಲ ಮಾಡಿ ಸರ್ಕಾರ ರಚನೆ ಮಾಡಿದ್ರು, ಜನ ಸಹಿಸ್ಕೊಂಡ್ರು. ಬಟ್ ಅದು ನಿಜಕ್ಕೂ ಅವರು ಅರ್ಹರ? ಬಿಜೆಪಿ ಅವರಿಗೆ ಇವತ್ತು ಕನಿಷ್ಠ ಮಟ್ಟದ ಪರ ಮಾನ ಮರ್ಯಾದೆ ಇದ್ದಿದ್ರೆ ಅದು ಬಹಿರಂಗವಾದ ತಕ್ಷಣ ಅಷ್ಟೇ ಅಲ್ಲ, ಶಾಸನ ಸಭೆಯಲ್ಲಿ, ಇದು ಶಾಸನಸಭೆದಾಗಿದ್ರೆ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕಾಗಿತ್ತು ಈ ಅಯೋಗ್ಯನನ್ನ.
ಹೌದು ಹೌದು ಹೌದು.
ಶಾಸಕ ಸ್ಥಾನ ಯಾಕೆ ಹಿಂದೆ ಮಾಡಿಲ್ವಾ? ಅದ್ಯಾವ್ದೋ ಒಂದು ಜೆ ಎಂ ಎಂ ಹಗರಣದಲ್ಲೋ ಏನೋ ಎಂಟೊಂಬತ್ತು ಅವಲ್ಲ ಕ್ಯಾಶ್ ಫಾರ್ ಕ್ವಶನ್ಸ್ ಅದ್ರಲ್ಲಿ ಮಾಡ್ಲಿಲ್ವಾ?
ಹ್ಮ್ ಹ್ಮ್ ಹ್ಮ್
ಇದಕ್ಕಿಂತ ಸಾಬೀತಾಗಬೇಕಾ? ಆಗುತ್ತೆ ಕೋರ್ಟ್ ಅಲ್ಲಿ. ಇನ್ನೇನು ಅದು ಆಕ್ಚುಲಿ ಇನ್ನೊಂದು ತಿಂಗಳಿದೆ ಇವರ ಶಾಸಕತ್ವದ ಅವಧಿ. ಈಗ ಮಾಡಿದ್ರೆ ಅಟ್ಲೀಸ್ಟ್ ಒಂದು ನಮ್ಮ ಶಾಸಕಾಂಗದ ಘನತೆನಾದ್ರೂ ಎತ್ತಿಡಕ್ ಆಗ್ತಾ ಇರ್ಲಿಲ್ವಾ?
ಇರ್ತಿತ್ರಿ. ಹೌದು ಹೌದು ಹೌದು. ಘನತೆ ಘನತೆ ಉಳಿಸ್ ಉಳಿಸ್ಬೋದಾಗಿತ್ತು,
ಎಲ್ಲ ಒಂದು ರೀತಿ. ಉಳಿತಿತ್ತು. ಆದ ಒಂದು ರೀತಿಯಲ್ಲಿ ಹಲ್ಕಾಗಳು ಇವ ಪರಮ ಪವಿತ್ರವಾದ ರಾಜಕಾರಣಕ್ಕೆ ಇವತ್ತು ಹಲ್ಕಾಗಳು ಬಂದ್ಬಿಟ್ಟಿದ್ದಾರೆ. ಈ ಪರಮ ಪವಿತ್ರವಾದ ರಾಜಕಾರಣವನ್ನ ನಾವು ಇವಾಗ ಉಳಿಸ್ಬೇಕಾಗಿದೆ ಅಷ್ಟೇ.
ಈ ಹೆಗಲ ಮೇಲೆ ಹೊತ್ಕೊಂಡು ಕುಣಿದ್ರಲ್ಲ ಇವರು ಬೆಂಬಲಿಗರು, ಅವ್ರಿಗೇನಂತೀರಿ?
ಇನ್ನು ಅವ್ರ ಪಾಪ ಅವರು ಅವರು ಬೇರೆ ಬೇರೆ ರೀತಿ ಇರುತ್ತೆ, ದುಡ್ಡು ಕೊಟ್ಟಿರ್ತಾರೆ, ಕುಡ್ಸಿರ್ತಾರೆ, ಬಿರಿಯಾನಿ ತಿನ್ಸಿರ್ತಾರೆ, ಇನ್ನೊಂದೇನೋ ಅನುಕೂಲ ಆಗಿರುತ್ತೆ, ಯಾವ್ದೋ ಅಲ್ಲಿ ಕಾಂಟ್ರಾಕ್ಟ್ಗಳು ಕೊಟ್ಟಿರ್ತಾರೆ. ಅವರೆಲ್ಲ partners in crime. Partners in crime ಆದಾಗ ಇವನು ಇವನು ಮೂಲಕ ಒಂದಷ್ಟು ಜೀವನ ಕಂಡುಕೊಂಡಿರ್ತಾರೆ ಒಂದಷ್ಟು ಜನ. ನನ್ನ ಇಡೀ ಚನ್ನಗಿರಿಯ ಜನ ಕುಣಿದಿದ್ದಾರೆ ಅಂತಿಲ್ಲ, ಅಲ್ಲಿ ಯಾರೋ ಒಂದ್ ನೂರು ಇನ್ನೂರ ಐನೂರ ಜನ ಸೇರಿ ಕುಣಿದಿರ್ತಾರೆ ಇಡೀ ಚನ್ನಗಿರಿಯ.
ಅವ್ರು ಅಷ್ಟೇ ಜನ. ನನಗೆ ಒಬ್ಬ ಒಬ್ಬ ಕುಣಿದಿದ್ರು ಅವನ ಮನಸ್ಥಿತಿಯ ಬಗ್ಗೆ ನನಗೆ ಪ್ರಶ್ನೆನೇ ರವಿಕೃಷ್ಣ ರೆಡ್ಡಿ ಅವರು ಒಬ್ಬನೇ ಕುಣಿದಿರ್ಲಿ.
ಆ ಅಲ್ಲಿ ಮನಸ್ಥಿತಿ ಅದಕ್ಕಿಂತ ಬಿಜೆಪಿ ಬಾವುಟ ಹಾರಾಡ್ತಲ್ಲ ಅಜಿತ್.
ಏ ಅದಲ್ರಿ, ಬಿಜೆಪಿ ಬಾವುಟ ಹಾರಿಸ್ಕೊಂಡು ಇವ್ರು ಹಾಳಾಗೋಗ್ಲಿ. ನನಗೆ ಪ್ರಶ್ನೆ ಇದ್ದಿದ್ದು ಬೋಲೋ ಭಾರತ್ ಮಾತಾಕಿ ಜೈ ಅಂದ್ರೆ ಅವರಲ್ಲಿ.
ಆ ಬೋಲೋ ಭಾರತ್ ಮಾತಾಕಿ ಜೈ ಅಂದ್ರು, ಹೌದು.
ಹಾ ಈ
ಆಮೇಲೆ ಈಗ ಬಿಜೆಪಿಲಿ ಒಂದಿದೆ, ಅವ್ನು ಏನೇ ಮಾಡಿರ್ಲಿ ಬೆಳಗ್ಗೆ ಎದ್ದು ಸೆಂಟ್ ಹೊಡ್ಕೊಂಡು ತಿಲಕ ಇಟ್ಕೊಂಡು ಬೋಲೋ ಭಾರತ್ ಮಾತಾಕಿ ಜೈ ಅಂದ್ಬಿಟ್ರೆ ಅವ್ನ್ ದೇಶಭಕ್ತ. ಇದು ಬಿಜೆಪಿಯ ಆ ಏನು ಅವರ ಸಿದ್ಧಾಂತ ಸದ್ಯಕ್ಕಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಏನ್ ಹೇಳೋದ್ ಬೇಕಾಗಿಲ್ಲ. ಆಮೇಲೆ ಇವ್ರು ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಅವ್ರಿಗೇನಾದ್ರು ನೈತಿಕತೆ ಇದೆಯಾ?
ನನಗೆ ಹಾ
ಲೋಕಾಯುಕ್ತವನ್ನ ಹಾಳು ಮಾಡಿದಂತ ಸಿದ್ದರಾಮಯ್ಯ ಮತ್ತೆ ಜೈಲ್ಗೆ ಹೋಗಿ ಬಂದಂತ ಒಬ್ಬ ವ್ಯಕ್ತಿಯನ್ನ ಇವತ್ತು ಅಧ್ಯಕ್ಷನಾಗಿ ಮಾಡ್ಕೊಂಡಿರುವಂತ ಕಾಂಗ್ರೆಸ್ನವರು ಅದೇನೋ ಬಂದ್ ಮಾಡ್ತಾರಂತೆ, ಎರಡು ಗಂಟೆ ಬಂದು. ಜೋಕ್ಗಳು ಇವರೆಲ್ಲ, ಜೋಕರ್ಗಳು. ಈ ಜೋಕರ್ಗಳ ಕಾರಣಕ್ಕಾಗಿ ಜೆ ಸಿ ಬಿ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ತ್ರೀ ಹೆಡೆಡ್ ಸ್ನೇಕ್, ಮೂರು ತಲೆಗಳ ಒಂದೇ ಹಾವು, ಮೂರು ವಿಷ ತಲೆಗಳು, ಜೆ ಸಿ ಬಿ ಒಂದೇ ಮೋಡಸ್ ಆಪರಾಂಡಿ ಇವರು.
ಈಗ ಪ್ರಿಯಾಂಕ ಖರ್ಗೆ ಅವ್ರು ಮಾತಾಡ್ತಿದ್ರು, ನೀವು ಮಾತಾಡ್ದಂಗೆ.
ಹ್ಮ್
ಅವ್ರಂದ್ರೆ ಇದೆಲ್ಲ ಅಸಹ್ಯ, ಹಿಂಗೆ ಮೆರವಣಿಗೆ ಅದು ಇದು ಅಂದ್ರು. ನಾನು ಡಿ ಕೆ ಶಿವಕುಮಾರ್ ಅವರ ಮೆರವಣಿಗೆಗೂ ಇದಕ್ಕೂ ಏನು ವ್ಯತ್ಯಾಸ ಅಂತ ಕೇಳಿದೆ.
ಪಾಪ ಹಾ ವ್ಯತ್ಯಾಸ exactly right. You have you asked a very fair question.
ಏನು ವ್ಯತ್ಯಾಸ ಇದು ಅಂತ.
ಇವ್ರಿಗೂ ಮಾತ್ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಅದಕ್ಕೆ ಉತ್ತರ ಕೊಡ್ಲಿ, ಅಥವಾ ನಾಚಿಕೆ ಮಾನ ಮರ್ಯಾದೆ ಇರೋಂಗ್ ನಡ್ಕೊಳ್ಳಿ. ಈ ತರದ ಭ್ರಷ್ಟಾಚಾರದ ಕೇಸುಗಳಿರೋರಿಗೆ ಟಿಕೆಟ್ ಕೊಡೋದಿಲ್ಲ ಅಂತ ಹೇಳಿ. ಕಾಂಗ್ರೆಸ್ಸು ಇವತ್ತು ಇವರಷ್ಟೇ ಭ್ರಷ್ಟರು, ಅವಕಾಶ ಸಿಕ್ಕಿದ್ರೆ ಈಗ ಸದ್ಯ ಹಾಲಿ ಇರುವಂತ ಅತ್ಯಂತ ಕಡುಭ್ರಷ್ಟ ಬಿಜೆಪಿಗಿಂತ ಇನ್ನೂ ಒಂದು ಹಂತದ ಕಡುಭ್ರಷ್ಟ ಸರ್ಕಾರವನ್ನ ನಡೆಸೋದಕ್ಕೆ ಹಾತೊರಿತಿರುವಂತಹ ಒಂದು ರೀತಿನಲ್ಲಿ ಹಸಿದು ಕುಳಿತಿರುವಂತಹ ರಣಹದ್ದುಗಳು. ಅದಕ್ಕಾಗಿನೇ ಇವತ್ತು ಪವಿತ್ರವಾದ ರಾಜಕಾರಣಕ್ಕೆ ಒಳ್ಳೆಯ ಜನ ಬರಬೇಕು ಅಂತ ನಾವು ಕೇಳ್ತಾ ಇದೀವಿ, ನಾವು ಹೋರಾಟ ಮಾಡ್ತಾ ಇದೀವಿ.
ಧನ್ಯವಾದ ರವಿಕೃಷ್ಣ ರೆಡ್ಡಿ ಅವರು. ಎಸ್, ಧನ್ಯವಾದ ಧನ್ಯವಾದ ರವಿಕೃಷ್ಣ ರೆಡ್ಡಿ ಅವರೇ.